ಅದು ಇದು ಏನಿಲ್ಲ, ಡೈರೆಕ್ಟ್ ಮ್ಯಾಟ್ರ್ ಹೇಳ್ತೀನಿ ಕೇಳ್ರಿ. ನಾನು ಡಿ ಕೆ ಡಿಗೆ ಬ್ಯಾಕ್ ಡ್ಯಾನ್ಸರ್ ಆಗಿ ಹೊಂಟೀನಿ. ಆ, ಎಲ್ಲಪ್ಪ ಅಂದ್ರೆ ರಾಹುಲ್ ಮಾಸ್ಟರ್ ಒಂದು ಟೀಮಿಗೆ ನಾನು ಹೋಗ್ತಾ ಇದ್ದೇನೆ ರೀ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಲೊಕೇಶನ್ ಎಲ್ಲಿ ಅಂತ. ನನಗೂ ಗೊತ್ತಿರೋ ಲೊಕೇಶನ್. ಸೊ ಫೋನ್ ಮಾಡಿದ್ರು, ಆ, ಬರ್ತೀನಿ ಅಂತ ಹೇಳಿದ್ದೀನಿ. ಈ ಒಂದು ವೀಕ್ ಈ ಒಂದು ಎಪಿಸೋಡ್ ಇದು ಫೈನಲ್ ಎಪಿಸೋಡ ಹೋಗ್ತಾ ಇದ್ದೀನಿ. ಅದು ಭಾಳ ಖುಷಿ ಆಗ್ತೈತೆ ರೀ. ಸೊ ಅಲ್ಲಿ ಹೋಗಿ ಡಿ ಕೆ ಡಿ ಹೆಂಗೈತಿ ಏನೈತಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ವಿಧಾನಸೌಧ ತೋರಿಸ್ಬೇಕಂತ ಆಸೆ ಅದ, ನನಗೂ ನೋಡ್ಬೇಕಂತ ಆಸೆ ಅದ. ಆ, ಇವು ನನ್ನ ವಿಡಿಯೋದಾಗ ವಿಧಾನಸೌಧ ಹಾಕ್ಬೇಕಂತ ಆಸೆ ಅದ, ಅದು ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಏನ ಅಲ್ಲಿ ಹೋಗಿ ವಿಚಾರ ಮಾಡಿ ಏನನ್ನ ಪ್ಲೇಸಸ್ನ ನೋಡ್ಬೋದು ಅನಿಸ್ತೈತಿ ಒಂದಿನದಾಗ, ಆ ಪ್ಲೇಸಸ್ ನಾನು ನಿಮ್ಗೆ ತೋರಿಸ್ತೀನಿ. ಡಿ ಕೆ ಡಿ ಹೇಗಂತ ನಿಮ್ಗೆ ತೋರಿಸ್ತೀನಿ, ಬರ್ರಿ.
ಇದೇ ರೈಲ್ವೆದಾಗ ನೋಡ್ರಿ ನಾನು ಹೋಗ್ಬೇಕು. ಬಂತ್ರಿ ರೈಲ್ವೆ. ನಾನು ಆ ಕಡೆ ಎದಕ್ಕೆ ನಿಂತಿಲ್ಲಪ್ಪ ಅಂದ್ರೆ ಸೀಟ್ ಸಿಗಲ್ಲ ರೀ, ಅದಕ್ಕೆ ಈ ಕಡೆ ನಿಂತೀನಿ. ಈ ಕಡೆ ನಿಂತು ಹೋಗಿ ಹತ್ಬಿಟ್ಟು ನನ್ನ ಸೀಟ್ ಸಿಗುತ್ತಾವ, ಅದಕ್ಕೆ ಈ ಕಡೆ ನಿಂತೀನಿ ರೀ. ಹೋಗಿ ಹತ್ತೇ ಬಿಟ್ಟೆ ರೀ. ಇವಾಗ ಸೀಟು ಸಿಕ್ತು ರೀ. ಎಲ್ಲಿ ಸಿಕ್ತಪ್ಪ ಸೀಟ್? ಮೇಲ್ಗಡೆ ಸಿಗ್ತಾರೆ. ಹೆಂಗೆ ಜಗಳ ಆಡತ್ತಾರ ನೋಡ್ರಿ, ಭಾಳ ಜಗಳ ಆಡತ್ತಾರ. ಟಿಕೆಟ್ ಮಾಮ ಬಂದದ್ದು ನೋಡತ್ತಾನ, ಟಿಕೆಟ್ ತೋರ್ಸಕತ್ತಾರ. ಒಬ್ರು ಟಿಕೆಟೇ ಬುಕ್ ಆಗಿಲ್ಲ ರೀ.
ಜನರಲ್ ಟ್ರೈನ್ ಒಳಗೆ ಭಾಳ ಜಗಳ ಆಡತ್ತಾರೆ. ಪಾಪ ಎಲ್ಲ ಮಲ್ಕೊಂಡಿಗೆಲ್ಲ ಎಬ್ಸಾಕತ್ತಾರ, ನಿಂದ್ರಲಾಕ ಜಾಗ ಇಲ್ಲ ಅಂತ ಹೇಳತ್ತಾರ. ನಾವು ಮ್ಯಾಲ ಕುಂತು ಸೇಫಾಗಿ ಕುಂತಪ್ಪ.
ಮಾತಾಡ್ತೀನಿ ಸರಿ ಕೆಳಗ. ಗುರ್ತ ಇದನ್ನು ಗುರ್ತಿಲ್ಲ, ಎಷ್ಟು ಗದ್ದಲ ಅದನ್ನು ಗುರ್ತಿಲ್ಲ, ಖಾಲಿ ಅದನೇ ಅದ.
ಮುಂಜಾನೆ ಏಳುವರೆಗೆ ರೀಚ್ ಆಗ್ತೀನಿ ರೀ ನಾ ಬೆಂಗಳೂರಿಗೆ. ರೀಚ್ ಆಗಿದ್ದ ತಕ್ಷಣವೇ ರ್ಯಾಪಿಡ್ ಬುಕ್ ಮಾಡ್ತೀನಿ. ಬುಕ್ ಮಾಡಂದ್ರೆ ಎಲ್ಲಿಂದಪ್ಪ ಅಂದ್ರೆ ಇದು ರೀ, ಯಾವುದು ಯಶವಂತಪುರ ರೈಲ್ವೆ ಸ್ಟೇಷನಿಂದ ನಾನು ರ್ಯಾಪಿಡ್ ಬುಕ್ ಮಾಡ್ತೀನಿ. ಲೊಕೇಶನ್ ಕಳಿಸ್ತಾರೆ, ಆ ಲೊಕೇಶನ್ ಫಾಲೋ ಮಾಡ್ಕೊಂಡು ಬಂದ್ರೆ ಇದು ಯಾವುದೇ ಸ್ಪೋರ್ಟ್ಸ್ ಕ್ಲಬ್ ತಂದು ಬಿಡ್ತೈತೆ ರೀ ನಮ್ಗೆ ರ್ಯಾಪಿಡ್ ಬೈಕ್. ನೆಕ್ಸ್ಟ್ ಇವಾಗ ನಾಷ್ಟ ಐತ್ರಿ, ಇಡ್ಲಿ ವಡ ಮತ್ತು ಏನೇನೋ ತಂದಾರ. ಅಲ್ಲಿ ಎಲ್ಲರೂ ತೊಗೋಕತ್ತಾರ ರೀ, ನಾನು ತೊಗೋತೀನಿ, ಯಾರಿಗೆ ಹೇಳ್ಬೇಡ್ರಿ. ನೆಕ್ಸ್ಟ್ ಟೇಸ್ಟು ಹೆಂಗೈತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಅಂತ ಬರ್ರಿ.
ಟೇಸ್ಟ್ ಮಾತ್ರ ಅದ್ಭುತ ರೀ. ನಾಷ್ಟ ಮಾಡಿ ಪ್ರಾಕ್ಟೀಸ್ ಮಾಡಕ್ಕೆ ಕರ್ಕೊಂಡು ಹೋದ್ರಿ. ಬ್ಯಾಕ್ ಸೈಡ್ ನಿಂತು ನೋಡ್ರಿ, ಯೆಲ್ಲೋ ಕಲರ್ ಟೀ ಶರ್ಟ್ ಅದು ನಾನೇ. ಪ್ರಾಕ್ಟೀಸ್ ಏ ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡಿಸ್ತಾರೆ ರೀ ರಾಹುಲ್ ಮಾಸ್ಟರು. ಅವರು ಇಲ್ಲಿ ಬಂದು ಸ್ಟೆಪ್ ಹೇಳ್ತಾರಲ್ಲ ರೀ ರಾಹುಲ್ ಮಾಸ್ಟರ್ ಅವರು, ನಡು ಸೆಂಟ್ರ್ ನಿಂತಾರಲ್ಲ ಅವ್ರು ರಾಹುಲ್ ಮಾಸ್ಟರ್ ರೀ. ನನಗೆ ಭಾಳ ಖುಷಿ ಆಗ್ತು ರೀ, ಯಾಕಂದ್ರೆ ಒಂದು ಗ್ರ್ಯಾಂಡ್ ಫಿನಾಲೆಗೆ ನಾನು ಒಂದು ಅದು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಗ್ರ್ಯಾಂಡ್ ಫಿನಾಲೆಗೋಸ್ಕರ ಅಂತ. ಸೂಪರ್.
ಇದು ನೋಡ್ರಿಯಪ್ಪ ನಮ್ಮ ಡಿ ಕೆ ಡಿ ಸೆಟ್ಟು ಹೆಂಗೆ ಮಾಡ್ತಿದ್ದಾರಂತ. ಎಲ್ಲ ಪ್ಲ್ಯಾನಿಂಗ್ ನಡೀತಾ ಇದೆ ರೀ. ಮತ್ತು ಸ್ಟಂಟ್ ಕೂಡ ಮಾಡ್ತಿದ್ದಾರೆ. ಪ್ರಾಪರ್ಟೀಸ್ ಎಲ್ಲ ರೆಡಿ ರೆಡಿ ಅದಾವ. ಇವತ್ತು ಪೂರಾ ರೆಡಿ ಮಾಡಿಕೊಂಡು ಫೈನಲ್ ಮಾಡಿಕೊಂಡು ನಾಳೆ ರಿಹರ್ಸಲ್ಸ್ ನಾವು ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ. ನಿಮಗೂ ಕರ್ಕೊಂಡು ಹೋಗ್ತೀನಿ, ಬರ್ರಿ. ಮತ್ತು ಡಿ ಕೆ ಡಿ ಯಾವ ರೀತಿ ರೆಡಿ ಆಗಬೇಕು ಅಂತ ಡ್ಯಾನ್ಸರ್ ಕೊರಿಯೋಗ್ರಾಫರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ ಈ ವಿಡಿಯೋನ. ಸೊ ನಾನು ಕಲೀಲಕ್ಕೆ ಬಂದೀನಿ. ನಿಮಗೆ ಬರೋಕ್ಕಾಗದೇ ಇದ್ದರೂ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ ಡ್ಯಾನ್ಸರ್ಗಳಿಗೆ ಯಾವ ರೀತಿ ಸೆಟ್ ಮಾಡಬೇಕು, ಯಾವ ರೀತಿ ಸ್ಟಂಟ್, ಯಾವ ರೀತಿ ಪ್ರಾಪರ್ಟೀಸ್ ರೆಡಿ ಮಾಡ್ತಾರೆ ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ಭಾಳ ಖುಷಿ ಆಯಿತು ಇಲ್ಲಿ ಬಂದಿದ್ದಕ್ಕೆ. ಅಲ್ಲಿ ವಿಡಿಯೋ ಮಾಡಿದ್ರೆ ಬೈತಾರೆ ರೀ, ಅದಕ್ಕೆ ನಾನು ದೂರ ಬಂದು ವಿಡಿಯೋ ಮಾಡತ್ತಾ ಇದ್ದೀನಿ. So D K D grand finale.
Properties ನೋಡಿರಿ ಹೆಂಗೆ ರೆಡಿ ಮಾಡ್ತಾರೆ ಇವರು. ಬಾಲಾಜಿ ಸರ್ ಅಂತ ಇಡೀ ಡಿ ಕೆ ಡಿ ಸೆಟ್ಗೆ ಪ್ರಾಪರ್ಟೀಸ್ ರೆಡಿ ಮಾಡಿಕೊಡೋರು ಇವರೊಬ್ಬರೇ. ಹಗಲು ರಾತ್ರಿ ಕಷ್ಟಪಡ್ತಾರೆ ರೀ. ಯಪ್ಪ, ನಾನು ನೋಡಿ ಇದು ಈಗೂ ಇರುತ್ತಾ ಅಂತ ಅಂದ್ಕೊಂಡಿದ್ದೆ. ಸೂಪರ್. ಇವರು ನಾಲ್ಕೈದು ಜನ ಅದಾರೆ ರೀ. ಹಗಲು ರಾತ್ರಿ ಕಷ್ಟಪಟ್ಟು ಪ್ರಾಪರ್ಟೀಸ್ ರೆಡಿ ಮಾಡ್ತಾರೆ. ಅದು ಕಡಿಮೆ ಟೈಮ್ ಒಳಗೆ ಕಡಿಮೆ ಟೈಮ್ ಒಳಗೆ. ಮತ್ತು ಪ್ರಾಪರ್ಟೀಸ್ ಹಂಗೆ ನೋಡ್ತಾ ನೋಡ್ತಾನೆ ಮತ್ತು ರಿಹರ್ಸಲ್ ಸ್ಟಾರ್ಟ್ ಆಯಿತು. ಎಲ್ಲ ಬೆಂಕಿ ಗಿಂಕಿ ಹಚ್ಕೊಂಡು ಗಿಚ್ಚಾಗಿ ಸರ್ಕಸ್ ಮಾಡಕ್ಕೆ ಮಾಡಕತ್ತಿದ್ರು, ಪ್ರಾಕ್ಟೀಸ್ ಮಾಡಕತ್ತಿದ್ರು. ನಾನು ನೋಡಿ ಕಣ್ಣು ರೋಮಾಂಚನ ಆಗ್ಬಿಡ್ತು ರೀ. ಎಲ್ಲ ಬೆಂಕಿ, ಒಬ್ಬನಿಗೆ ಕಾಲಿಗೆ ಬೆಂಕಿ ಹಚ್ಚಾರ, ಬೆಂಕಿನೇ ಹತ್ಬಿಡ್ತಾರೆ ಪಾಪ ಅವ್ರಿಗೆ. ನೀರು ತಂದು ಎಲ್ಲ ಇದು ಮಾಡಿಬಿಟ್ರು. ಸೂಪರ್. ಮತ್ತು ಹಂಗೆ ಅದನ್ನು ನೋಡ್ತಾ ನೋಡ್ತಾನೆ ನಾನು ಸ್ವಲ್ಪ ಜಿಗಿದಾಡ್ದೆ ರೀ. ಹೆಂಗೆ ಜಿಗ್ತೀನಿ ನೋಡಿರಿ, ಜಿಗಿದು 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 ಮತ್ತು ತಬುಕ್ಕನ್ನು ಬೀಳ್ತೀನಿ ಇವಾಗ ತಬುಕ್. ಹಾಂ,
ರಾತ್ರಿ ಹನ್ನೆರಡು ಗಂಟೆ ಆಗ್ಯದ್ರಿ, ಪ್ರಾಕ್ಟೀಸ್ ಮಾಡತ್ತೀವಿ ರೀ.
ನಾನು ಕೂಡ ಕಲಿತೆ ರೀ ಪ್ರಾಪರ್ಟೀಸ್ ಹೆಂಗೆ ರೆಡಿ ಮಾಡ್ಬೇಕಂತ ಸ್ವಲ್ಪ ಕಲಿಸ್ಕೊಟ್ರು ಬಾ ಬಾಲಾಜಿ ಅಣ್ಣವರು. Thank you so much ಅವರಿಗೂ ಕೂಡ. ನೋಡಿರಿ,
ರಾತ್ರಿ ಏಳು ಗಂಟೆಗೆ ಸ್ಟಾರ್ಟ್ ಮಾಡೋರು, ರಾತ್ರಿ ಪೂರ ಕೆಲಸ ಮಾಡ್ಯಾರ ರೀ. ಇಲ್ಲಿವರೆಗೂ ಸ್ವಲ್ಪ ಮಲಗಿಲ್ಲ. ಅವರಿಗೆ ದೊಡ್ಡದು thanks. Grand ಫಿನಾಲೆಗೋಸ್ಕರ ಇಷ್ಟೊಂದು ಕಷ್ಟಪಡತ್ತಾರ. ಸೂಪರ್. ಇದು ಹದ್ದು ಹದ್ದು ಮುಖ.
ಅಣ್ಣ, ನಿಮ್ಮ ಹೆಸರೇನು?
ವರುಣ್ ಅಂತ.
ಯಾವ್ರಣ್ಣ?
ನಾನು ಬಿಟ್ಟು ಬಂದವರು.
ಬಿಟ್ಟು ಬಂದಳ್ಳಿ.
ಬಿಟ್ಟು ಬಂದವರು.
ಬಿಟ್ಟು ಬಂದವರು. ಅದೇ ಊರ ಹೆಸರು ರೀ?
ಊರ ಹೆಸರು ಶ್ರೀರಂಗಪಟ್ಟಣ.
ಶ್ರೀರಂಗ ಯಾವ್ದು ರೀ?
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ. ಅಣ್ಣ ನೈಟ್ ಪೂರ್ತಿ ವರ್ಕ್ ಮಾಡತ್ತಾರ ರೀ ನಮ್ಮ ಡಿ ಕೆ ಡಿ ಗ್ರ್ಯಾಂಡ್ ಫಿನಾಲೆಗೋಸ್ಕರ. ಅಣ್ಣ, ನಮ್ಮ ಕಡೆಯಿಂದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಇದು ನಮ್ಮ ಚಾನಲ್ ಐತ್ರಿ, ಯೂಟ್ಯೂಬ್ ಚಾನಲ್. ಒಂದು ಆಯ್ ಹೇಳ್ಬಿಡ್ರಲ್ಲ ನಮ್ಮ ಒಂದು ಸಬ್ಸ್ಕ್ರೈಬರ್ಗಳಿಗೆ, ಅಭಿಮಾನಿಗಳಿಗೆ. ಈಗ ನೋಡಿ ಹೇಳ್ಬೇಕ್ರಿ.
ಹಾಯ್.
Thank you ಅಣ್ಣ. ಹದ್ದು ಹೆಂಗೆ ರೆಡಿ ಮಾಡಕತ್ತಾರ ನೋಡ್ರಿ ಅಪ್ಪ ಪ್ರಾಪರ್ಟೀಸ್. ಹದ್ದಿನ ಮುಖ ಅಲ್ಲಿ ನೋಡಿರಿ ನೀವು. ಇದು ಬೇರೆ ಹದ್ದು, ಅದು ಬೇರೆ ಹದ್ದು. ಅದು ಮುಖ ಅಷ್ಟೇ, ಇದು ಪೂರ ಹದ್ದು. ಏ ಬಾ. ಇದು ನೋಡ್ರಿ ಹೆಂಗೈತೆ ಪ್ರಾಪರ್ಟೀಸ್. ಶಂಕ.
ಬಸ್ ಯಾಕಂತ ಯೋಚನೆ ಮಾಡ್ತೀರೇನು ರೀ? D K D grand finale ಹೊಂಟೀವ್ರಿ ಚಾಮರಾಜನಗರಕ್ಕೆ. ಅದಕ್ಕೆ ಬಸ್ ಎಲ್ಲ ಫುಲ್ ತುಂಬಿ ಅದ, ಜಗಳ ಆಡತ್ತಾರ.
What is your name?
Ramesh bro.
You, Gani?
YouTube channel.
Bro, Gani bro. Okay bro.
Channel.
YouTube channel. Okay, what is your YouTube channel name?
Yash Blogs.
Yash Blogs. Okay, okay, okay. Your name? Shu Shu.
Biba Conqueror.
Buba Congress.
Baba Kalla.
Baba. Okay, okay. Bro, your name?
Muttal Sagar.
Sagar. Rock Sagar. Bus ಎಲ್ಲ ಫುಲ್ ಆಗೈತ್ರಿ, ಜಾಗ ಇಲ್ಲ, ಹೋಗ್ಬೇಕ್ರಿ. ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬರ್ತೀರಿ? ಚಳಿ ಆಗಕತ್ತಿಲ್ರಿ, ಕುದಿಸ್ಲಾಕತೈತಿ.
ಎಲ್ಲರಿಗೂ ನಮಸ್ಕಾರ ರೀ. ಆ, D K D grand finale set ನೋಡ್ರಿ, ಯಾವ ರೀತಿ ಹೊಡೆದ್ರ ಬೆಂಕಿ ಐತ್ರಿ, ಬಬಲಾದಿ ಅಂತಾರಲ್ಲ ಆ ರೀತಿ ಐತ್ರಿ. ಪ್ರಾಕ್ಟೀಸ್ ಮಾಡಕ್ಕೆ ಬಂದೀವ್ರಿ ನಾವು, ಸ್ಟೇಜ್ ಮೇಲೆ ರಿಹರ್ಸಲ್ಸ್ ಮಾಡಕ್ಕೆ ಬಂದೀವ್ರಿ. ಇದೇ ಬಸ್ಸಾಗ ನಮ್ಗೆ ಕರ್ಕೊಂಬಂದರು. ಇದು ನಮ್ಮ ಗ್ಯಾಂಗ್.
ಕುರ್ಚಿ ಅಂತೂ ಭಾಳ ಹಾಕ್ಯಾರ ರೀ, ಭಾಳ ಜನ ಬರ್ಬೋದೇನೋ. ಕೊನೆಗೂ ಡಿ ಕೆ ಡಿ ಟೇಜ್ ಹತ್ರ ನಾನು ಬಂದೆ ರೀ. ಆ ಒಂದು ಟೇಜ್ ನೋಡ್ಬೇಕಂತ ಭಾಳ ಭಾಳ ದಿನದಿಂದ ಕನಸಿತ್ತು, ಕಣ್ತುಂಬ ನೋಡಕತ್ತೀನಿ, ಅದ್ಭುತ.
ಮುಂಜಾನೆ ಆರು ಗಂಟೆ ತಂದು ಕೂಡ್ಸ್ಯಾರ ನಮಗೆ, ಇನ್ನೂ ಪಾಳೆನ ಸಿಗ್ಲಾಕತ್ತಿಲ್ಲ. ಸ್ಟೇಜ್ ಮೇಲೆ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಬೇರೆಯವ್ರು ಮಾಡಾಕತ್ತಾರ ರೀ, ನಿದ್ದೆ ಬರತ್ತಾರ. ಹನ್ನೆರಡು ಗಂಟೆ ಆಗ್ಯದ ರೀ, ಮಳೆ ಬರಾಕತ್ತೈತಿ. ಇವಾಗ ಆರು ಗಂಟೆ ಆಗ್ಯದ ಅಂತ ಅನ್ಸಾಕತ್ತಾರ.
ಫೈನಲಿ ನಮ್ಮ ಪಾಳೆ ಬಂತು. ಅದು ತೊಗೊಂಡು ಪ್ರಾಪರ್ಟೀಸ್ ರೆಡಿ ಮಾಡಿ ಅದನ್ನ ಹೋಗಿ ಅದ್ರ ಮ್ಯಾಲೆ ಇಟ್ಟು ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿದೆವ್ರಿ. ಅದ್ಭುತ! ಆಹಾ, ಮೈ ಜುಮ್ ಅಂತ್ರಿ ಆ ಸ್ಟೆಪ್, ಆ ಸೌಂಡು, ಆ ಕ್ರೇಜು ಸೂಪರ್.
ಕುಣಿದೇ ಕುಣಿಯೋದು, ತೃಪ್ತಿ ಆಗೋಟ್ಟು ಕುಣಿದ್ಬಿಟ್ಟೆ ನಾ.
ಪ್ರಾಕ್ಟೀಸ್ ಮಾಡಿ ಹೊಟ್ಟಿ ಭಯಂಕರ ಹಸ್ದು ಬಿಟ್ಟಿತ್ರಿಯಪ್ಪ. ಅದಕ್ಕಾಗಿ ಬಂದು ನೋಡಿದೆ, ಅದ್ಭುತವಾಗಿ ಎಲ್ಲ ರೆಡಿ ಮಾಡ್ಯಾರ. ಆಹಾ, ಸವಿ ರುಚಿ ಎಷ್ಟು ಅದ್ಭುತ ಅಂದ್ರೆ. ಬರ್ರಿ, ನಿಮ್ಗೆ ತೋರಿಸಿ ತೋರಿಸಿ ನಾನು ತಿಂತೀನಿ.
ಹ್ಞೂ ಮಾಡಿ ಮತ್ತೆ.
ಏ ನಾನು ನ್ಯೂಸ್ ಹತ್ರ ಅಲ್ಲಪ್ಪ.
ಎಲ್ಲರೂ ನನ್ನೇ ನೋಡತ್ತಾರ ಹುಡುಗ.
ನೀವು ಬಾಳೆಹಣ್ಣು ಹಾಕಿ ತಿಂತಿದ್ರಲ್ಲ ಅದಕ್ಕೆ.
ಬಾಳೆಹಣ್ಣು ತಿಲ್ಲತ್ತೀನಿ ರೀ. ಅಯ್ಯೋ ಕೊಳ್ತದ ಬಾಳೆಹಣ್ಣು, ಇನ್ನೊಂದು ತೊಗೊಂಬರ್ತೀನಿ ಬಾಳೆಹಣ್ಣು.
ಇವರೆಲ್ಲ ನಮ್ಮ ಚೀನಾ ಬಾಯ್ಸ್. ಇಲ್ಲಿ ಬಂದು ಇಲ್ಲಿ ಬಂದು ನನಗಿಬ್ರಿಗೂ ಚಡ್ಡಿ ದೋಸ್ತ್ ಆಗ್ಯಾರ ಇವರು. Best stunt boys.
Hi guys, what's up?
Sir, ಏನೇನು ಊಟ ಮಾಡಕತ್ತೀರಿ?
ಪಲಾವು ಇದೇನೋ ಗೋಬಿ ಅಂತ ಕೊಟ್ಟವ್ರು ತಿಂತಾ ಇದೀವಿ.
ಹಾಂ ಹಾಂ ಹಾಂ
ಮೊಸರು ಬಜ್ಜಿ ಎಲ್ಲ ತಿನ್ಬಿಟ್ಟಿದೀನಿ. ಅದು ಆಮೇಲೆ ಬೇಕಾದ್ರೆ ಬೆಳಗ್ಗೆ ತೋರ್ಸಂಗಿದ್ರೆ ತೋರಿಸ್ತೀನಿ.
ಊಟ ಊಟ ಸೂಪರಾ?
ಹಾ, ಓಕೆ ಓಕೆ ಬ್ರೋ, ಚೆನ್ನಾಗಿ.
ಇದು ಇದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಬೆಳಗ್ಗೆ ತೋರ್ಸೋರಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕಮೆಂಟ್ಗೆ ಹೋಗಿ ಬರ್ತಾವ, ಅವ್ರಿಗೆ ಹೇಳ್ರಿ.
ಹಾ, ಓಕೆ ಓಕೆ, ಚೆನ್ನಾಗಿದೆ.
ಸರ್, ನೀವೇನು ಊಟ ಮಾಡತ್ತೀರಿ?
Same same.
Same to same. ಎಲ್ಲಿಂದ ಸರ್ ನೀವು?
ನಾನು ಚೈನಾಯಿಂದ.
ಚೀನಾ? ಚೈನಾ.
ನಾನು ಬಾಂಗ್ಲಾದೇಶ್.
ನೀವು ಬಾಂಗ್ಲಾದೇಶ್.
ಬಾಂಗ್ಲಾದೇಶ್.
ಓಕೆ.
ಅವನು ಪಾಕಿಸ್ತಾನ್.
ಯಾರು ಸರ್?
ಅವನು ಪಾಕಿಸ್ತಾನ್.
ಹೌದಾ? ಇಲ್ಲಲ್ಲ, ಜಪಾನ್.
ಜಪಾನ್.
ಸುಳ್ಳು ಅಲ್ರಿ ನೀವು? ಹೆಂಗ್ರಿ ಸುಳ್ಳು? ಎಷ್ಟು ಎಷ್ಟು ಧೈರ್ಯ ನಿಮ್ಗೆ ರೀ ಸುಳ್ಳು ಹೇಳಕ? ಎಷ್ಟು ಎಷ್ಟು ಧೈರ್ಯ ರೀ ನಿಮಗೆ
ಏ, ಅವ್ನು ಸುಳ್ಳು ಹೇಳ್ತಾವನೆ. ಅವ್ನು ಕಣ್ಣು ನೋಡ್ರಿ, ಕಣ್ಣೊಂದು.
ಸರ್? ನೋಡಮ್ಮ, ಕಣ್ ತೋರ್ಸ್ರಿ.
ಪಾಕಿಸ್ತಾನ ಹಿಂಗೆ ಇರೋದು.
ಹೌದಾ?
ಜಪಾನ್ ಪಾಪ ನನ್ನ ಮಗ ಅಲ್ಲಿದ್ದಾನೆ.
ತಪ್ಪು ತಿಳ್ಕೊಬೇಡ್ರಿ, ಸುಮ್ಮ ಮಜಾಕ್ ಮಾಡೀವಿ. ಎಲ್ಲ ನಮ್ಮ ದೇಶದವ್ರು ಅದಾರ, ಬೇರೆ ದೇಶದವ್ರು ಯಾರೂ ಇಲ್ಲ ಇಲ್ಲಿ.
ಮಾಸ್ಟ್ರು ಸಿಕ್ಕರು, ಮಾಸ್ಟ್ರ್ ಜೊತೆ ಒಂದು ಸೆಲ್ಫಿ ತಗೊಂಡೆ ರೀ.
ಊಟ ಮುಗಿಸ್ಕೊಂಡು ಬಂದು ನೋಡಿದೆ ಬೇರೆಯವ್ರು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಪ್ರಾಪರ್ಟೀಸ್ ರೀ ಇವು, ಕಲರ್ ಮಾಡತ್ತಾರ ಕಲಾವಿದರು. ಕರ್ನಾಟಕ ಮ್ಯಾಪು, ಕರ್ನಾಟಕದ ಬಗ್ಗೆ ಒಂದು ಸಾಂಗ್ ಇರ್ಬೋದೇನೋ ಅದಕ್ಕೋಸ್ಕರ ಇಲ್ಲಿ ನೋಡಿ ದೈತ್ಯವಾದ ಆನೆಯ ಮುಖ ಹೆಂಗಿದೆ ಅಂತ.
ಏಳು ಗಂಟೆ ಆದ್ರೂ ಮುಂಜೆ ಆರು ಕರ್ಕೊಂಬಂದಾರ್ರಿ. ಏಳು ಗಂಟೆ ಆದ್ರೂ ಇನ್ನೂ ರೆಡಿ ಆಗ್ತಿಲ್ಲ. ಜನಗಳು ಎಲ್ಲರೂ ಬಂದಾರ್ರಿ. ಇನ್ನೂ ನಮ್ಮ ಕಸ್ಟಮರ್ ಹಾಕೊಟ್ಟಿಲ್ಲ ರೀ.
ಹಂಗೆ ನೋಡ್ತಾ ನೋಡ್ತಾನೆ ರಾತ್ರಿ ಆಯ್ತು ರೀ. ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಗಬೇಕು, ಸ್ಟಾರ್ಟ್ ಆಗ್ಬೇಕಂತ ಎಲ್ಲರೂ ಕಾತುರದಿಂದ ಕುಳಿತಿದ್ದೆವು ನಾವು ಕೂಡ.
ಮಚ್ ಮಚ್ ರಿಯಲ್ ಅದು.
ಕಾಸ್ಟ್ಯೂಮ್ ಸಿಕ್ತು, ಕಾಸ್ಟ್ಯೂಮ್ ಹಾಕ್ಕೊಂಡು ಇನ್ನೇನು ಸ್ಟಾರ್ಟ್ ಆಗ್ಬೇಕು ಅನ್ನೋಷ್ಟ್ರೊಳಗಡೆ ಒಂದು ಅನಾಹುತ ನಡಿತೈತಿ. ಏನು ನಡೀತದೆ ಅಂತ ಮುಂದೆ ಹೇಳ್ತೀನಿ ಬರ್ರಿ.
ಮಳೆರಾಯ ನಮ್ಮನ್ನು ಬಿಟ್ಟು ಹೋಗಂಗೆ ಕಾಣಕತ್ತಿಲ್ಲ ರೀ ಅಪ್ಪ. ಅದೇ ನಾನು ಸ್ಲೋ ಮೋಷನ್ ಒಂದು ವಿಡಿಯೋ ಮಾಡಿದೆ ರೀ. ಮ್ಯೂಸಿಕ್ ಹಾಕಕ್ಕೆ ಆಗಲ್ಲ, ಯಾಕಂದ್ರೆ ಕಾಪಿರೈಟ್ ಬರ್ತೈತಿ, ಅದಕ್ಕೆ ಹಾಕಿಲ್ಲ. ಅದ್ಭುತವಾದ ನಮ್ಮ ಫ್ರೆಂಡ್ ಮಾಡಿಕೊಟ್ಟಾಯ್ತು ಸ್ಲೋ ಮೋಷನ್ ಮ್ಯೂಸಿಕ್, ಅದು ಸ್ಲೋ ಮೋಷನ್ ವಿಡಿಯೋ. ನೋಡ್ರಿ ಹೆಂಗೆ ಕಾಣಿಸ್ತೀನಿ.
ಇದು ಮಧ್ಯಾಹ್ನ ಊಟ ರೀ. ಇವಾಗ ಇದು ಸಂಜೆ ಆರು ಏಳಕ್ಕೆ ನಮ್ಗೆ ನಾಷ್ಟ ಕೊಡತ್ತಾರ. ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಗಬೇಕು. ಸ್ವಲ್ಪ ಸಣ್ಣ ಮಳೆ ಬರ್ತೈತಿ ರೀ. ಅದಕ್ಕೆ ಕಾರಣಕ್ಕಾಗಿ ನಾವು ಏನು ಮಾಡಿದೆವು, ನಾಷ್ಟ ಮಾಡಿ ಬರೋಣ ಅಂತ ಕಾಸ್ಟ್ಯೂಮ್ ಹಾಕೊಂಡು ನಾಷ್ಟ ಮಾಡಕ್ಕೆ ಬಂದೆವು ನಮ್ಮ ಫ್ರೆಂಡ್ಸ್ ಜೊತೆ.
ಮಾಸ್ತರ್ನೇ ಬಿಟ್ಬಿಟ್ರೆ ಹೆಂಗೆ ನೀವು? ನಂದು ಮಾಡ್ರಿ, ನೀವು ಹೇಳ್ರಿ, ನಂದು ಮಾಡ್ರಿ.
ಎಲ್ಲರೂ ಕೂಡ ನಾಷ್ಟ ಮಾಡ್ತೇವೆ ರೀ. ಶೀರಾ ಮತ್ತು ಉಪ್ಪಿಟ್ಟು ಕೊಟ್ಟರು, ಅದ್ಭುತ.
ನಾಷ್ಟಕ್ ಬಂದೀವ್ರಿ, ನಾಷ್ಟಕ್ ನೀವು ಬರ್ರಿ.
ನಾಸ್ತಾ ದಿನ ನಾಸ್ತಾ ತಿನ್ರಿ ಬಂದಿ. ನಾಸ್ತಾ ತಿನ್ನಕ್ ನಾಸ್ತಾ ತಿನ್ನಕ್ ಬನ್ರಿ ಗಾಯ್ಸ್.
ನಮ್ಮ ಕುಚ್ಚುಕು ಗೆಳೆಯರಿ ಹೌದಲ್ರಿ. ಚಿಕನ್ ನನಗೆ ಎರಡು ಪೀಸ್ ಅಷ್ಟೇ ಹಾಕ್ಯಾರ, ಎರಡು ಪೀಸ್ ಅಷ್ಟೇ ಹಾಕ್ಯಾರ.
ಕಟ್ ಮಾಡು.
ಮೇರಾ ನಿಕಲ ಬಸ್.
ಯೂಟ್ಯೂಬ್ ಯೂಟ್ಯೂಬ್ ಹಾಕ್ಬಿಡಿ. ಯೂಟ್ಯೂಬ್ಗೆನೆ ನಿಮ್ದು ಹಾಕಲ್ಲ, ಬರೀ ಇವ್ರದ್ದು. ಇಲ್ಲಿ ನೋಡ್ರಿ ಹಿಂಗೆ.
ಟೇಸ್ಟ್ ಏ ಸುಮ್ಮನೆ ಟೇಸ್ಟ್ ನೋಡ್ತೀನಿ ಟೇಸ್ಟ್.
ಬರೀ ಊಟ ಮಾಡಿದೇ ಐತ್ರಿ ಅಪ್ಪ ನಮ್ಮದು. ಮಳೆ ಅಂತೂ ಬಿಡಕ್ಕೆ ರೆಡಿ ಇಲ್ಲ. ಸ್ಟೇಜ್ ಮೇಲೆ ಹೋಗಿ ನಾವು ಪರ್ಫಾರ್ಮೆನ್ಸ್ ಮಾಡ್ಬೇಕಂದ್ರೆ ಕೊನೆಗೆ ಕ್ಯಾನ್ಸಲ್ ಆಗಿಬಿಡ್ತು.
ಇನ್ನೇನು ಶೋ ಸ್ಟಾರ್ಟ್ ಆಗಬೇಕಾಗಿತ್ತು, ಅಷ್ಟರೊಳಗಡೆ ಮಳೆ ಜೋರಾಗಿ ಸುರಿತ್ರಿ. ನಾವು ಕಾದೆವು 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 ಕಾದೆವು, ರಾತ್ರಿ ಹನ್ನೆರಡುವರೆಗೂ ಕಾದೆವು. ಮಳೆ ನಿಂದ್ರಲೇ ಇಲ್ಲ. ಭಾಳ ಅಂದ್ರೆ ಭಾಳ ಜೋರು ಹೊಡಿತು. ಇಡೀ ಸ್ಟೇಜ್ ಅಂತೂ ಪೂರಾ ಮಳೆ ನೀರ ಎಲ್ಲ ಕೆಟ್ಟು ಹೋಗ್ಬಿಟ್ಟಿತ್ತು ರೀ. ಅದಕ್ಕೆ ಶಿವಣ್ಣ ಮತ್ತು ಎಲ್ಲ Rakshita madam, Raghu sir, Anushree madam ಬಂದು ಅದ್ರ ಬಗ್ಗೆ ಹೇಳಕತ್ತಾರ, ಕೇಳ್ರಿ.
ಆಯ್ತಾ? ದಯವಿಟ್ಟು ಕ್ಷಮೆ ಇರಲಿ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ಇದು ನಮ್ದು ನಿಮ್ಗೆ ಇಬ್ರಿಗೂ ತಪ್ಪಲ್ಲ.
ಈ ಸಮಯದಲ್ಲಿ ಮಾತಾಡ್ತಾ ಇದ್ದೀನಿ.
ಶಿವಣ್ಣವರು ಅಭಿಮಾನಿಗಳೇ ಕ್ಷಮೆ ಕೇಳಕತ್ತಾರ್ರಿ. ಅವ್ರ ಕ್ಷಮೆ ನಾವು ಸ್ಪಂದಿಸಬೇಕು ಸ್ಪಂದಿಸಬೇಕು ಆ ಕ್ಷಮೆಗೆ. ಯಾಕಂದ್ರೆ ಪ್ರಕೃತಿ ಯಾರ ಕೈಯಾಗ ಐತಿ ಹೇಳ್ರಿ, ನೀವು ಹೇಳ್ರಿ. ಮಳೆ ಹಿಂಗೆ ಹೊಡ್ಯಾಕತ್ತದ, ಇನ್ನೇನು ಕೆಲವೇ ಕೆಲವೇ ನಿಮಿಷದಲ್ಲಿ ಸ್ಟಾರ್ಟ್ ಆಗ್ತೈತೆ ರೀ ಫಂಕ್ಷನು. ಎಷ್ಟು ಅಭಿಮಾನಿಗೆ ನಿರಾಸೆ ಆಗೈತಿ, ನಮಗೂ ನಿರಾಸೆ ಆಗೈತಿ. ಆ ಸ್ಟೇಜ್ ಅದ್ಭುತವಾಗಿ ಹೊಡೆದಿದ್ದಾರೆ. ಎಷ್ಟು ಅದ್ಭುತವಾಗಿ ಹೊಡೆದ್ರಪ್ಪ ಅಂದ್ರೆ ಅದು ಹೇಳೋಕ್ಕಲ್ಲ, ಅಷ್ಟು ಅದ್ಭುತ. ಮತ್ತು ಅಲ್ಲಿಂದ ಶಿಫ್ಟ್ ಆಯಿತು ಬೇರೆ ಕಡೆಗೆ. ಒಂದು ವಾರ ನಂತರ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಒಂದು ಸಾರಿ ಒಂದು ವಾರ ಅಲ್ಲ, ಒಂದು ನಾಲ್ಕು ದಿನ ನಂತರ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಮತ್ತು ಅಲ್ಲಿದ್ದ ಎಲ್ಲ ಸಾಮಾನುಗಳು ತೊಗೊಂಬಂದು ಎತ್ತಿ ಹಾಕಿ ಇಲ್ಲಿ ತಂದು ಮತ್ತೆ ಶಿಫ್ಟ್ ಮಾಡ್ತಾರೆ. ಗಣಪತಿ ತೊಯ್ದು ಹೋಗ್ಯಾನ, ಎಲ್ಲ ಬಣ ಬಣ್ಣ ಗಿಣ್ಣ ಎಲ್ಲ ಒಟ್ಟು ಇದಾಗೈತಿ. ಅದೇ ಗ್ಯಾಪ್ ಒಳಗೆ ವಿಡಿಯೋ ಮಾಡತ್ತಿದ್ದೆ, ಅಣ್ಣ ಸಿಕ್ಬಿಟ್ರು, ಗಿಲ್ಲಿ ನಟ. ಅವ್ರು ಕೂಡ ಒಂದು ಎರಡು ಮಾತಾಯಿತು. ಇಲ್ಲೊಬ್ಬ ಲಗಟಿ ಹೊಡ್ಯಾಕತ್ತಾನ, ಅಲ್ಲಿ ಅವರಿಗೆ ಟೇಜ್ ಹಾಕೋದು ಚಿಂತೆ ಆದ್ರೆ ಇಲ್ಲೊಬ್ಬ ಇವನಿಗೆ ಲಗಟಿ ಹೊಡಿಯೋದು ಚಿಂತೆ. ಹಂಗೆ ಲಗಟಿ ಹೊಡಿತಾ ಹೊಡಿತಾನೆ ಇಲ್ಲಿ ಅಣ್ಣ ಕೂಡ ಸ್ವಲ್ಪ ಮಾತುಕತೆ ಆಯಿತು. ಕೇಳ್ರಿ ಏನಾಯಿತು.
ನಮ್ಮ ಗರುಡ ರೆಡಿ ಆಗ್ಲಾಕತ್ತದ ನೋಡ್ರಿ, ಯಾವ ರೀತಿ ರೆಡಿ ಆಗ್ಲತ್ತದ ನೋಡ್ರಿ ಗರುಡ.
ಭಾಳ ಕಷ್ಟ ಆಯ್ತು ರೀ, ಪ್ರತಿಯೊಬ್ರಿಗೆ ಕಷ್ಟ ಆಯಿತು ಈ ಸ್ಟೇಜ್ ಅಲ್ಲಿ ತಂದು ತಂದು ಹಾಕ್ಬೇಕಂದ್ರೆ. ಅದರಲ್ಲಿ ಇಲ್ಲಿ ಗ್ಯಾಪ್ ಒಳಗೆ ಕಂಟೆಸ್ಟೆಂಟು ಸಿಕ್ಕರು, ಅವ್ರು ಕೂಡ ಸ್ವಲ್ಪ ಮಾತುಕತೆ ಆಯಿತು. ಮತ್ತೆ ಊಟ ಸ್ಟಾರ್ಟ್ ಆಯಿತು, ಮತ್ತೆ ಊಟ ಮಾಡಿದೆ. ಬರೀ ಬರೀ ಊಟ ಮಾಡೋದೇ ಐತೆ ನಮ್ದು ಹಣೆ ಬರ. ಯಾವಾಗ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡ್ತೀವಿ ಅನ್ನೋದು ಅನಿಸ್ತಿತ್ತು. ಸ್ಟೇಜ್ ರೆಡಿ ಆಯಿತು. ಅನುಶ್ರೀ ಮೇಡಮ್ ಅವ್ರು ಬಂದರು.
ಹಿಂಗಿದೇನೆ ಹೋಗ್ಬೇಕು ನೀವು ಇವಾಗ.
ಎಲ್ಲರೂ ಭಾಳ ಸಿಂಪಲ್ ಅದಾರ ರೀ. ನಾವು ಹಂಗೆ ಹಿಂಗೆ ಅನ್ಕೊಂತೀವಲ್ಲ, ಹಂಗೇನೂ ಇಲ್ಲ. ಹತ್ರ ಕರ್ಕೋತಾರ, ಮಾತಾಡಿಸ್ತಾರ. ಶಿವಣ್ಣ ನೋಡಿದೆ ರೀ ನಾನು, ಇನ್ನೂ ಹೆಂಗೆ ಹೇಗೆ ಅದಾರ, ವಯಸ್ಸಾಗಿಲ್ಲ ಅಂತ ಅನಿಸ್ತಿತ್ತು ಅವ್ರು ಕಂಡ್ರೆ, ಅಷ್ಟು ಹೆಂಗೆ ಅದಾರ. ಯಾಕೆ ಡ್ಯಾನ್ಸ್ ಎಲ್ಲ ಎನರ್ಜಿ ನೋಡಿ ಆ ಮುಖದಲ್ಲಿ ಇನ್ನೂ ನಾವು ಅಪ್ಪು ಸರ್ನ ನೋಡ್ಬೋದು. ಹ್ಞೂ
ಆ ರಾಜ್ಕುಮಾರ್ ಫ್ಯಾಮ್ಲಿನೇ ಹಂಗೆ. ಹತ್ರ ಹೋಗಿ ನಾನು ವಿಡಿಯೋ ಮಾಡಿದೆ. ಯಾರು ಏನೂ ಅನ್ನಲಿಲ್ಲ, ಬೈತಾರ ಅಂತ ಅಂದ್ಕೊಂಡಿದ್ದೆ, ಯಾರೂ ಏನು ಏನೂ ಅನ್ನಲಿಲ್ಲ. ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮದು ಡ್ಯಾನ್ಸ್ ಸ್ಟಾರ್ಟ್ ಆಗ್ತಿತ್ತು. ಆದರೆ ಏನು ಮಾಡೋದು, ಪಾಳೆ ಸಿಗ್ತಾಯಿದ್ದಿಲ್ಲ. ಅದಕ್ಕೆ ಬೇರೆಯವ್ರನ್ನ ಕಂಟಿ ಅಂತ ಒಬ್ಬರು ಸರ್ ಅದಾರಲ್ಲ, ಅವ್ರದ್ದು ಒಂದು ಪಾಳೆ ಬಂತು. ಅವರು ಡ್ಯಾನ್ಸ್ ಈಗ ಶೋ ನಡೀತಾ ಇದೆ, ಸ್ಟೇಜ್ ಮೇಲೆ ತೋರ್ಸಾಕತ್ತಾರಲ್ಲ ಅದೇ ಶೋ.
ಎಲ್ಲ ಡಾನ್ಸರ್ಸ್ ಮಾಡಿದ ರೀತಿ ಸೋ ಬ್ಯೂಟಿಫುಲ್.
ಅವ್ರದ್ದಾಗನ ನಮ್ದು ಐತಂತ. ಅದಕ್ಕೆ ಈಗ ಇವಾಗ ಹೋಗಿ ರೆಡಿಯಾಗಿ ಕಾಸ್ಟ್ಯೂಮ್ನ ಬದಲಾಯಿಸ್ಕೊಂಡು ರೆಡಿಯಾಗಿ ಫುಲ್ಲು ಫುಲ್ಲು ಫಾರ್ಮ್ ಒಳಗೆ ಬಂದುಬಿಡ್ತೀನಿ ನೋಡ್ರಿ ಈಗ.
ಯಾಕಂದ್ರೆ ಫಿನಾಲೆ ಬಂದು ಒಂದೊಂದ್ಸತಿ ಮೇನ್ ಆಕ್ಟರ್ಸ್ ಚೆನ್ನಾಗಿ ಮಾಡಿದ್ರ ಎಲ್ಲ ಟೈಮ್ನಲ್ಲೂ ಎಲ್ಲ ವೇಷ ಹಾಕ್ಬಿಟ್ರು. ಆಮೇಲೆ ಅವರು ಫಸ್ಟ್ ಬಂದ ತಕ್ಷಣ ತುಂಬಾ ಏನು ಒಳ್ಳೆ ಡಾನ್ಸರ್ ಆಗಿಲ್ಲ ಇಲ್ಲ ಅಂದ್ರೆ ಸ್ಲೋ ಸ್ಲೋ.
ಕಾಸ್ಟ್ಯೂಮ್ ಆಗೋಕ್ಕಿಂತ ಮುಂಚೆ ಅಪ್ಪು ಸರ್ ಆಶೀರ್ವಾದ ಬೇಕಾಗಿತ್ತು, ಅಲ್ಲಿ ಹೋಗಿ ಪಡ್ಕೊಂಡೆ ಆಶೀರ್ವಾದ. ಅವರೆಲ್ಲೇ ಇರಲಿ, ಅಭಿಮಾನಿ ಮನಸ್ಸು ಸದಾ ಇದ್ದೇ ಇರ್ತಾರೆ. ಮತ್ತು ನಮ್ಮ ಮಾಸ್ಟ್ರು ಆಶೀರ್ವಾದ ಪಡ್ಕೊಂಡೆ, ರಾಹುಲ್ ಮಾಸ್ಟ್ರು. ಸ್ಟಾರ್ಟ್ ಆಯಿತು ನಮ್ಮ ಶೋ. ಆ ರೇ ಆ ಖದರು, ಆ ಸೌಂಡಿಗೆ, ಆ ಒಂದು ಸ್ಟೆಪ್ಪಿಗೆ ಇನ್ನೂ ಮೈ ಜುಮ್ಮನುತ್ತೆ ರೀ. ಯಾರು ವಿನ್ ಆಗ್ಬೋದು ರೀ, ಥಿಂಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಆ ವಿಡಿಯೋನ ತೋರಿಸ್ಬಾರ್ದು, ಯಾಕೆ ಇನ್ನೂ ಅಪ್ಲೋಡ್ ಆಗಿಲ್ಲ, ಇನ್ನೂ ಆ ಶೋನ ಟೆಲಿಕಾಸ್ಟ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಆ ವಿಡಿಯೋನ ಬರೇ ಹಿಂಡು ಕೊಡ್ತೀನಿ ನಿಮಗೆ, ಯಾರು ವಿನ್ ಆಗ್ಬೋದು ಅಂತ ನಿಮಗೆ ಹೇಳೋಕೆ ನಾನು
And the winner is.
ಹೇಳ್ಬಿಡ್ತೀನಿ ಅನ್ಕೊಂಡ್ರೆ ಏನ್ರಿ, ಚಾನ್ಸೇ ಇಲ್ಲ, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇನ್ನೊಂದು ಟೆಲಿಕಾಸ್ಟ್ ಆಗಿಲ್ಲ ರೀ, ಅದಕ್ಕೋಸ್ಕರ ಹೇಳಕ್ಕೆ ಹೇಳ್ಬಾರ್ದು ಆ ರೀತಿ. ಥರ್ಡ್ ಪ್ಲೇಸಲ್ಲಿ ಕಂಟಿ ಸರ್ ಅವರು ಹೋಗ್ತಾರೆ. ಈಗ ಇರೋದು ಎರಡು ಪ್ಲೇಸ್, ಒಂದು ಸೆಕೆಂಡು ಮತ್ತು ಇನ್ನೊಂದು ಫಸ್ಟು. ಸೆಕೆಂಡ್ ಯಾರು ಇರ್ತಾರೆ, ಫಸ್ಟ್ ಯಾರು ಇರ್ತಾರೆ, ನೀವು ಕಮೆಂಟ್ ಮಾಡಿ ನನಗೆ ಹೇಳ್ರಿ. ಒಂದು ನಮ್ಮ ಟೀಮ್ ಅದ, ಒಂದು ಇನ್ನೊಂದು ಹೃದಯ ಮಾಸ್ಟರ್ ಟೀಮ್ ಅದ, ಇನ್ನೊಂದು ರಾಹುಲ್ ಮಾಸ್ಟರ್ ಟೀಮ್ ಅದ. ರಾಹುಲ್ ಮಾಸ್ಟರ್ ಟೀಮಲ್ಲಿ ನಾನಿದ್ದೀನಿ. ನನಗೆ ಭಾಳ ಆಸೆ ಅದ ಫಸ್ಟ್ ಬರ್ಬೇಕಂತ. ನೋಡೋಣ ಏನಾಗುತ್ತಂತ. ಕಮೆಂಟ್ ಮಾಡಿರಿ, ಬೇಗ ಬೇಗ ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿಗೆ ನಮ್ಮದು ಡಿ ಕೆ ಡಿ ಜರ್ನಿ ಮುಗೀತದ. ಬಾಯ್ ಬಾಯ್. ಇಲ್ಲಿಗೆ ನಮ್ಮ ಡಿ ಕೆ ಡಿ ಜರ್ನಿ ಮುಗೀತ್ರಿ. ನಾನು ಬರ್ತಾಯಿದ್ದೇನೆ ಬಿಜಾಪುರಕ್ಕೆ.